15 ವರ್ಷದಲ್ಲಿ ಈ ವರ್ಷ ಆದಂತಹ ನೀರಿನ ಪ್ರಾಬ್ಲಮ್ಮು ಇದುವರೆಗೂ ಆಗಿರಲಿಲ್ಲ ನನಗೆ.
ರಾಯಚೂರಲ್ಲಿ ಯಾವ ತರ ಬಿಸಿಲಿದೆಯೋ ಅದಕ್ಕಿಂತ ಡಬಲ್ ಆಗಿ ಇಲ್ಲಿ ತರ ನಮಗೆ ಫೀಲ್ ಆಗ್ತಾ ಇದೆ, ಅಷ್ಟೊಂದು ಬಿಸಿಲಿದೆ ಅಂತ ಹೇಳಿ. ಸೊ ಹಂಗಾಗಿದೆ ಪರಿಸ್ಥಿತಿ Bengaluru ಲ್ಲಿ.
ಬೋರ್ವೆಲ್ ಅಂತರ್ಜಲ ಮಟ್ಟ ಕುಸಿದಿರೋ ಕಾರಣಕ್ಕೆ ಒಂದಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ.
ಕೆರೆಗಳನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಉಳಿಸೋಕೆ ಪ್ರಯತ್ನ ಮಾಡೋಣ. ನಾವು ಹೊಸದಾಗಿ ನಿರ್ಮಾಣ ಮಾಡೋಕ್ಕಂತೂ ಆಗಲ್ಲ ಕೆರೆಗಳನ್ನು.
ಫ್ಯೂಚರಲ್ಲಿ ಇನ್ನೂ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಸೊ ನಾವು ಆದಷ್ಟು ನೀರನ್ನ, ಹನಿ ಹನಿ ನೀರನ್ನು ಕೂಡ ಉಳಿಸ್ಬೇಕಾಗತ್ತೆ ಅಂತ ಹೇಳ್ತೀನಿ.
Save water and save people.
Actually ನಾನು Bengaluru ಇಗೆ ಬಂದು 15 ವರ್ಷ ಆಯಿತು. ನಾನು ಆ 15 ವರ್ಷದಲ್ಲಿ ಈ ವರ್ಷ ಆದಂತಹ ನೀರಿನ ಪ್ರಾಬ್ಲಮ್ಮು ಇದುವರೆಗೂ ಆಗಿರಲಿಲ್ಲ ನನಗೆ. ಯಾಕೆಂದರೆ ತುಂಬ ಕಡೆ, ನಮ್ಮ ಏರಿಯಾ ಅಲ್ಲ, ನಮ್ಮ ಪಕ್ಕದ ಏರಿಯಾ ಆಗಿರ್ಬೋದು, Bengaluru ಲ್ಲಿ ತುಂಬ ಏರಿಯಾಗಳಲ್ಲಿ ಈ ಥರ ನೀರಿನ ಪ್ರಾಬ್ಲಮ್ ಇದೆ. ಬಟ್ ಈ ಸಲಕ್ಕೆ ಕಂಪೇರ್ ಮಾಡಿ ಹೇಳೋದಾದ್ರೆ, ಈ ಹಿಂದೆ ನೀರನ್ನ ಹೆಂಗೆ ಬೇಕಂಗೆ ಖರ್ಚು ಮಾಡೋದು, ಅಷ್ಟೊಂದು ಸೇವ್ ಮಾಡೋದು ಅನ್ನೋದು ಯಾರಿಗೂ ಅಷ್ಟೊಂದು ಮೈಂಡಲ್ಲಿ ಇರಲಿಲ್ಲ. ಬರೀ ಹೇಳ್ತಾ ಇದ್ರು ನೀರು ಉಳಿಸಿ ಅದು ಇದು ಅಂತ. ಬಟ್ ಈ ಸಲ ಅಂತೂ ನೀರು ಉಳಿಸ್ಲೇಬೇಕು ಅನ್ನೋ ಥರ ಬಂದ್ಬಿಟ್ಟಿದೆ. ನಮ್ಮ ಮುಂದಿನ ಜನ್ರೇಷನ್ಗೆ ಹೆಂಗೆ ಈಗಲೇ ಹಿಂಗಾಗ್ಬಿಟ್ರೆ ಅಂತ. ಯಾಕೆಂದರೆ ಬರಗಾಲ ಅನ್ನೋದು ಒಂದು ವಿಷಯ, ಇನ್ನು ಕಾವೇರಿ ನೀರಿನ ವಿವಾದ ಗೊತ್ತೇ ಇದೆ. ತಮಿಳ್ನಾಡಿಗೆ ನೀರು ಬಿಡ್ತಿದ್ದಾರೆ ಅಂದ್ಬಿಟ್ಟು ಇಲ್ಲೊಂದಷ್ಟು ಗಲಾಟೆಗಳಾಗುತ್ತೆ. ಮತ್ತು ಅಲ್ಲೂ ಅಷ್ಟೇ, ನಮಗೂ ನೀರು ಬೇಕು ಅಂತ ಅಲ್ಲೂ ಕೇಳ್ತಾರೆ, ಇಲ್ಲೂ ಕೇಳ್ತಾರೆ. ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬಟ್ ನಮ್ಮ ಸರ್ಕಾರ ನಮ್ಮ Bengaluru ಇನ ಜನರಿಗೆ ಕುಡಿಯೋ ನೀರಿನ ಪ್ರಾಬ್ಲಮ್ ಆಗಿರ್ಬೋದು, ಬಳಸೋ ನೀರಿನ ಪ್ರಾಬ್ಲಮ್ ಆಗಿರ್ಬೋದು, ಈ ಥರದ್ದೆಲ್ಲ ಪ್ರತಿ ವರ್ಷ ಬರ್ತಾನೆ ಇರುತ್ತೆ. ಅದು ಈ ವರ್ಷ ಬರಗಾಲ ಬಂದಿದೆ ಅನ್ನೋ ಕಾರಣ, ಮಳೆ ಬಂದಿಲ್ಲ ಅನ್ನೋ ಕಾರಣಕ್ಕೇನಲ್ಲ, ಪ್ರತಿ ವರ್ಷ ಈ ಥರದ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬಟ್ ಈ ಸಲ ತುಂಬ ಎಕ್ಸ್ಟ್ರೀಮ್ ಅನ್ನೋ ಥರ ಆಗೋಗ್ಬಿಟ್ಟಿದೆ. ನಾವು ಹೇಗೋ ಅಟ್ಲೀಸ್ಟ್ ನಾವು ಅನ್ನೋದಕ್ಕಿಂತ ಏನೋ ಒಂದು ಮಿಡಿಲ್ ಕ್ಲಾಸ್ನವರು ಏನೋ ಒಂದು ವ್ಯವಸ್ಥೆ ಮಾಡಿಕೊಂಡು ದುಡ್ಡು ಕೊಟ್ಟು ಹೊರಗಡೆಯಿಂದ ಟ್ಯಾಂಕರ್ನಿಂದ ನೀರು ತರಿಸ್ಕೊಂಡು ಏನೋ ಮಾಡ್ತಾ ಇರ್ತೀವಿ. ಬಟ್ ಅದು ಆಗದೆ ಇದ್ದಿದ್ದ ಜನ ಏನು ಮಾಡಬೇಕು ಅಂತ ಸರ್ಕಾರ ಯೋಚನೆ ಮಾಡಬೇಕಾಗತ್ತೆ. ಅದು ಟ್ಯಾಂಕರ್ ನೀರಿನ ವಿಷಯದಲ್ಲೂ ಕೂಡ ಎಷ್ಟೊಂದು ಅದು ದೊಡ್ಡ ಮಾಫಿಯಾ ಆಗ್ಬಿಟ್ಟಿದೆ. ಎಷ್ಟೋ ಜಾಸ್ತಿ ದುಡ್ಡು ಕೊಟ್ಟು ನೀರು ಕೊಟ್ಟವ್ರಿಗೆ ಮಾತ್ರ ನೀರು ಸಿಗುತ್ತೆ ಅನ್ನೋ ಥರ. ಸೊ ನೀರಿನ ಪ್ರಾಬ್ಲಮ್ ಹಿಂಗೆ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇದು ಬೇಸಿಗೆ ಆರಂಭ, ಇನ್ನೂ ಕಂಪ್ಲೀಟಾಗಿ ನಾವು ಬೇಸಿಗೆ ಇನ್ನೂ ನೋಡಿಲ್ಲ ಆ್ಯಕ್ಚುಲಿ. ಇನ್ನು ಮುಂದಿನ ತಿಂಗಳು, ಅದ್ರ ಮುಂದಿನ ತಿಂಗಳು, ಈ ವರ್ಷನೂ ಮಳೆ ಬಂದಿಲ್ಲ ಅಂದರೆ ಏನಾಗಬೇಕು, ಜನ ಏನು ಮಾಡಬೇಕು? ಸರ್ಕಾರದ ಮೇಲಂತೂ ಸರಿ ಬೈತಾ ಇದ್ದಾರೆ ತುಂಬ ಜನ. ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಹಿಂಗಾಯ್ತು ಅಂತ ಹೇಳ್ತಾರೆ, ಹಾಗಿದ್ರೆ BJP ಇದ್ದಾಗ ಏನು ಮಾಡ್ತು ಅಂತ ಅದ್ರ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅಂದರೆ ಮಿಕ್ಸ್ಡ್ ಒಪಿನಿಯನ್ ಬರ್ತಾನೆ ಇರುತ್ತೆ, ಅದು ಯಾರ ಮೇಲೆ ಅಂತ ಹೇಳೋಕ್ಕಾಗಲ್ಲ. ಸೊ ನನಗನ್ಸೋ ಪ್ರಕಾರ ಈಗ ನೀರಿನ ಪ್ರಾಬ್ಲಮ್ ಆಯಿತು ಅಂತ ಗೊತ್ತಾದ್ಮೇಲೆ ಪ್ರತಿಯೊಬ್ಬರು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಈಗ ನಾವು ಅಷ್ಟೇ ಮನೆಯಲ್ಲಿ ನೀರನ್ನು ಅಷ್ಟೊಂದು ಈಸಿಯಾಗಿ ವೇಸ್ಟ್ ಮಾಡೋದಿಲ್ಲ. ಈಗ ಪಾತ್ರೆ ತೊಳೆಯೋದಾಗಿರ್ಬೋದು ಅಥವಾ ಆಕ್ವಾಗಾರ್ಡಿಂದ ಹೊರಗೆ ಹೋಗೋ ನೀರಾಗಿರ್ಬೋದು, ಅದನ್ನ ಒಂದ್ ಕಡೆ ಬಕೆಟಲ್ಲಿ ಇಟ್ಬಿಟ್ಟು ಅದನ್ನ ಗಿಡಗಳಿಗೆ ಹಾಕೋದು, ಅಥವಾ ಹೊರಗಡೆ ಇಟ್ಟರೆ ಅಟ್ಲೀಸ್ಟ್ ನಾಯಿ ದನಗಳು ಏನಾದರೂ ಬಂದು ಪಕ್ಷಿಗಳಿಗಾದ್ರೂ ಹೆಲ್ಪ್ ಆಗುತ್ತೆ. ಅವಕ್ಕೂ ಎಲ್ಲೂ ನೀರು ಕುಡಿಯೋಕೆ ಸಿಗ್ತಾ ಇಲ್ಲ. ಫ್ಯೂಚರಲ್ಲಿ ಇನ್ನೂ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಸೊ ನಾವು ಆದಷ್ಟು ನೀರನ್ನ, ಹನಿ ಹನಿ ನೀರನ್ನು ಕೂಡ ಉಳಿಸ್ಬೇಕಾಗತ್ತೆ ಅಂತ ಹೇಳ್ತೀನಿ.
ಆ್ಯಕ್ಚುಲಿ ನಾನು ನನ್ನ ಬೇಸಿಕ್ ಹೋಮ್ ಟೌನ್ ಬಂದು ರಾಯಚೂರು. ನನ್ನ ಹೆಸರು ಸುನೀತಾ ಅಂತ ಹೇಳಿ. ನಾನು ಇಲ್ಲಿಗೆ ಬಂದು ಆಲ್ಮೋಸ್ಟ್ ಒಂದು 6 ಇಯರ್ಸ್ ಆಯಿತು. ನಾನು ಇಲ್ಲಿ ರೂಮಲ್ಲಿರೋದು. ಸೊ ಇಲ್ಲಿ Bengaluru ಲ್ಲಿ ಏನಾಗ್ತಾ ಇದೆ ಅಂದರೆ, ಇವಾಗ ಫಸ್ಟು ನಾವು ಸ್ಟಾರ್ಟಿಂಗ್ ಬಂದಾಗ ಯಾವುದು ಅಂದರೆ ಬೇಸಿಗೆ ಬರ್ತಾ ಇದ್ದಂಗೆ ಮಳೆ ಬರೋಕ್ಕೆಲ್ಲ ಸ್ಟಾರ್ಟ್ ಆಗೋದು, ಸಿಕ್ಕಾಪಟ್ಟೆ ನಮಗೆ ಬೇಸಿಗೆ ಅನ್ನೋ ಫೀಲೇ ಆಗ್ತಾ ಇರಲಿಲ್ಲ. ಇವಾಗ ಹಂಗಲ್ಲ. ಇವಾಗ ನಾನು ರಾಯಚೂರು ಅಂತ ಹೇಳಿದೆ ನಿಮ್ಗೆ ಆಲ್ರೆಡಿ, ನಮ್ಮ ಕಡೆ ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲಿ ನಾವು ಬಿಸಿಲನ್ನ ನಾವು ತಡ್ಕೊಳಕ್ಕೆ ಆಗಲ್ಲ. ಅಂದ್ರೆ ಈ ಟೈಮಲ್ಲೆಲ್ಲ ನಮ್ಗೆ ಹೊರಗಡೆ ಬರೋಕ್ಕೆ ಆಗಲ್ಲ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ನನ್ನ ಪೇರೆಂಟ್ಸ್ ಬಂದಾಗ್ಲೂ ಕೂಡ ಅಷ್ಟೇ ಹೇಳ್ತಾ ಇದ್ದಾರೆ, ನನ್ನ ರಾಯಚೂರಲ್ಲಿ ಯಾವ ತರ ಬಿಸಿಲಿದೆಯೋ ಅದಕ್ಕಿಂತ ಡಬಲ್ ಆಗಿ ಇಲ್ಲಿ ತರ ನಮಗೆ ಫೀಲ್ ಆಗ್ತಾ ಇದೆ, ಅಷ್ಟೊಂದು ಬಿಸಿಲಿದೆ ಅಂತ ಹೇಳಿ. ಸೊ ಹಂಗಾಗಿದೆ ಪರಿಸ್ಥಿತಿ Bengaluru ಲ್ಲಿ. ಇನ್ನ ನೀರಿನ ಸಮಸ್ಯೆ ಹೇಳ್ಬೇಕು ಅಂತಂದ್ರೆ ಸಿಕ್ಕಾಪಟ್ಟೆ ನೀರಿನ ಸಮಸ್ಯೆ ಆಗ್ತಾ ಇದೆ. ಇವಾಗ ನಾವು ಡೈಲಿ ನೀರ್ನ ಯೂಸ್ ಮಾಡ್ತಾ ಇದ್ವಿ. ಇವಾಗ ನಮ್ಗೆ ಹೆಂಗ್ ಹೇಳ್ತಾ ಇದಾರೆ ಅಂದ್ರೆ, ನಮ್ಮ ಓನರ್ ಎಲ್ಲಾನು ನೀರ್ ತುಂಬಾ ನೋಡ್ಕೊಂಡು ಯೂಸ್ ಮಾಡಿ, 3 ದಿನಕ್ಕೊಂದ್ಸತಿ 4 ದಿನಕ್ಕೊಂದ್ಸತಿ ನೀರೆಲ್ಲ ಬರ್ತಾ ಇದೆ, ನಾವು ಟ್ಯಾಂಕರ್ ಎಲ್ಲ ಹಾಕಕ್ಕಾಗಲ್ಲ, ಸೊ ನೋಡ್ಕೊಂಡು ಯೂಸ್ ಮಾಡಿ ಅಂತ. ನಮಗೆ ಸ್ಮಾಲ್ ಸ್ಮಾಲ್ ಬಕೆಟಲ್ಲೆಲ್ಲ ತುಂಬಿಟ್ಕೊಂಡು ಯೂಸ್ ಮಾಡೋ ತರ ಆಗ್ತಾ ಇದೆ. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲನೂ ಆಲ್ಮೋಸ್ಟ್ PGಯಲ್ಲೇ ಇರೋದು. ಅವ್ರಿಗೆಲ್ಲ ಹೆಂಗ್ ಫೀಲ್ ಆಗ್ತಾ ಇದೆ ಅಂದ್ರೆ, ಬೆಳಿಗ್ಗೆ ಸ್ನಾನಕ್ಕೆ ಹೋಗಿ ನೀರನ್ನ ಎಲ್ಲೋ ಹೋಗ್ಬಿಟ್ಟು ಬಕೆಟಲ್ಲಿ ತುಂಬ್ಕೊಂಡು ಬಂದು ಇಟ್ಕೊಂಡು ಸ್ಟಾಕ್ ಮಾಡಿ, ಸೊ ನೆಕ್ಸ್ಟ್ ಅವ್ರು ಯೂಸ್ ಮಾಡ್ಕೋಬೇಕು. ಈಗ ಸ್ನಾನಕ್ಕೆ ಬೇಕು ಅಂತಂದ್ರೆ ಬೆಳಿಗ್ಗೆ 5 ಗಂಟೆಗೆ ನಿಂತ್ಕೊಂಡು ಕ್ಯೂವಲ್ಲಿ ನಿಂತ್ಕೋಬೇಕು, ಆ ಟ್ಯಾಂಕರ್ ಬರೋ ತನಕನೂ ಕೂಡ ವೇಟ್ ಮಾಡಬೇಕು. ಆ ಥರ ಎಲ್ಲ ಸಿಚುವೇಶನ್ ಕ್ರಿಯೇಟ್ ಆಗ್ಬಿಟ್ಟಿದೆ. ಎಷ್ಟೋ ಜನಕ್ಕೆ ನಮ್ಗೆ ಆಫೀಸ್ಗೆಲ್ಲ ಹೋಗೋಕ್ಕಾಗ್ತಾ ಇಲ್ಲ, ಎಷ್ಟೋ ಜನಕ್ಕೆ ಆಫೀಸಿಗೆ ಬರೋಕ್ಕಾಗ್ತಾ ಇಲ್ಲ, ರಿಟರ್ನ್ ವಾಪಸ್ ಊರಿಗೆ ಹೋಗ್ಬೇಕು ಅನ್ನೋ ಥರ ಸಿಚುವೇಶನ್ ಕ್ರಿಯೇಟ್ ಆಗೋಗ್ಬಿಟ್ಟಿದೆ. ನಂದು ಒಂದು ಸಜೆಷನ್ ಏನು ಅಂತಂದ್ರೆ, save water and save people.
ಈಗ Bengaluru ಜಲಮಂಡಳಿ ಏನು ಹೇಳಿದೆ ಅಂತಂದರೆ, ಪ್ರತಿನಿತ್ಯ 1450 MLD ನೀರು ಸರಬರಾಜು ಮಾಡೋಕ್ಕೆ ಇನ್ನೂ 2.5-3 ತಿಂಗಳು ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಈಗ ಏನಾಗ್ತಾ ಇದೆ ಅಂದರೆ, ಈ ಬೋರ್ವೆಲ್ ತೆಗೆಸಿರೋದ್ರಿಂದ ಬೋರ್ವೆಲ್ಲಲ್ಲಿ ನೀರು ಅಂತರ್ಜಲ ಕಡಿಮೆ ಆಗಿದೆ, ಮಳೆಯ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಅಂತರ್ಜಲ ಮಟ್ಟ ಕುಸಿದಿದೆ. ಅದಕ್ಕಾಗಿ ಈ ಬೋರ್ವೆಲ್ ಹಾಕ್ಕೊಂಡ್ರಂಥ ಅಪಾರ್ಟ್ಮೆಂಟ್ಗಳು ಅಥವಾ ದೊಡ್ಡ ದೊಡ್ಡ ಏನು ದೊಡ್ಡ ಮಟ್ಟದ ನೀರಿನ ಯಾರು ಬಳಕೆ ಮಾಡ್ತಾರೆ ದೊಡ್ಡ ಗ್ರಾಹಕರಿಗೆ ಸಮಸ್ಯೆ ಆಗ್ತದೆ. ಅದಕ್ಕೆ ಈಗ ಆಲ್ರೆಡಿ ಏನೇನು ಪರಿಹಾರ ಕ್ರಮಗಳು ಕೈಗೊಳ್ಳಬೇಕು ಈ BWSSB ಮತ್ತು BBMP ಇಬ್ಬರು ಕೋಆರ್ಡಿನೇಟ್ ಆಗಿ ಕೈಗೊಳ್ತಾ ಇದ್ದಾರೆ. ಬಟ್ ಸಮಸ್ಯೆ ಈ ಕಾವೇರಿ ನೀರು ಯಥಾವತ್ತಾಗಿ ಸಪ್ಲೈ ಆಗ್ತಾ ಇದೆ. ಬಟ್ ಈ ಬೋರ್ವೆಲ್ ಅಂತರ್ಜಲ ಮಟ್ಟ ಕುಸಿದಿರೋ ಕಾರಣಕ್ಕೆ ಒಂದಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ. ಅದ್ರ ಪರಿಹಾರವಾಗಿ ಒಂದಷ್ಟು ಈಗ 1732 ಟ್ಯಾಂಕರ್ಗಳು ಆಲ್ರೆಡಿ ರಿಜಿಸ್ಟರ್ ಆಗಿರೋದ್ರಿಂದ ಅವ್ರಿಗೆ ಈ ಸ್ಟಿಕ್ಕರ್ಗಳೆಲ್ಲ ಅಂಟಿಸೋದಾಗಲಿ ಅಥವಾ ಖಡಕ್ ಎಚ್ಚರಿಕೆ ಕೊಟ್ಟು ಹೆಚ್ಚಿಗೆ ಹಣ ಪಡೆಯದೇ ಇರೋ ಥರದ್ದೊಂದಿಷ್ಟು ಸೂಚನೆಗಳು ಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಈ ನೀರಿನ ಸಮಸ್ಯೆ ಬಗೆಹರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಇನ್ನೂ ಈಗ ನಾವು ಮಧ್ಯ ಹಂತದಲ್ಲಿದ್ದೀವಿ, ಬರಗಾಲದಲ್ಲಿ, ಬರಗಾಲ ಬೇಸಿಗೆ ಮಧ್ಯ ಹಂತದಲ್ಲಿದ್ದೀವಿ. ಇನ್ನೊಂದು 2-3 ತಿಂಗಳು ಇದನ್ನು ಇದೇ ಥರ ಮ್ಯಾನೇಜ್ ಮಾಡೋ ಚಾನ್ಸಸ್ಗಳಿದ್ದಾವೆ. ಬಟ್ ಉಲ್ಬಣ ಆಗೋ ಚಾನ್ಸಸ್ಸು ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಆದಷ್ಟು ಪರಿಹಾರ ಕ್ರಮ ಸರ್ಕಾರ ಕೈಗೊಳ್ತಾ ಇದೆ. CM ಇವತ್ತು ಮೀಟಿಂಗ್ ಇದೆ, ಸೊ ನೋಡ್ಬೇಕು ಏನಾಗುತ್ತೆ ಅಂತ.
ಕರ್ನಾಟಕದಲ್ಲಿ ಈ ವರ್ಷ ಅದರಲ್ಲೂ ಬರಗಾಲ ಬಂದಿದ್ದರಿಂದ, ಕಳೆದ ಒಂದು ವರ್ಷದಿಂದ ರಾಜ್ಯದಲ್ಲಿ ಬರಗಾಲ ಇರೋದ್ರಿಂದ, ಅದರಲ್ಲೂ ರಾಜಧಾನಿ ಆಗಿರ್ತಕ್ಕಂಥ Bengaluru ಇನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಲಿ, ಆಮೇಲೆ ಬಳಸೋ ನೀರಿನ ಸಮಸ್ಯೆ ತುಂಬ ಇದೆ. ಯಾಕಂದರೆ ಅಂಡರ್ ವಾಟರ್ ಇದೆಯಲ್ಲ, ತುಂಬ ಆಳವಾಗಿ ಹೋಗಿದೆ. ಇದು ಬೋರ್ವೆಲ್ಲು ಆಗ್ತಾ ಇಲ್ಲ. ಈಗೆಲ್ಲ ಟ್ಯಾಂಕರ್ ಸಮಸ್ಯೆ ಎಲ್ಲ ಆಗ್ತಾ ಇದೆ. ಯಾಕಂದರೆ ಬೋರ್ವೆಲ್ ನೀರು ಬರಲಿಲ್ಲ ಅಂತಂದರೆ ನೀರಿನ ಸಮಸ್ಯೆ ಆಗೇ ಆಗುತ್ತೆ ಆಬ್ವಿಯಸ್ಲಿ. ಆಮೇಲೆ ಈಗೇನಂದರೆ Bengaluru ಲ್ಲಿ ಜನಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಇದೆ. ಅದರಲ್ಲಿ ಈ ಬಾಡಿಗೆ ಮನೆಗಳು ಅಲ್ಲಿ, ಆಮೇಲೆ ಬೋರ್ವೆಲ್ ಸಿಕ್ಕಾಪಟ್ಟೆ ಕೊರಿತಾ ಇದ್ದಾರೆ. ಆಮೇಲೆ ಕೆರೆಗಳನ್ನು ಮುಚ್ಚಿ ಮನೆಗಳನ್ನು, ಬಿಲ್ಡಿಂಗ್ಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು Bengaluru ಲ್ಲಿ ಅಂತರ್ಜಲ ಕುಸಿಯಲು ದೊಡ್ಡ ಕಾರಣ ಆಗಿರೋದು. ಆಮೇಲೆ ಬರಗಾಲ, ಮಳೆ ಬೀಳದೇ ಇರೋದ್ರಿಂದ ಕಳೆದೊಂದು ಹಿಂಗಾರು ಆಗಲಿಲ್ಲ, ಈ ಸರಿ ಮುಂಗಾರು ಈ ಟೈಮಿಗೆ ಬರಬೇಕಿತ್ತು, ಅದು ಆಗ್ತಾ ಇಲ್ಲ. ಹೀಗಾಗಿ ಕಾವೇರಿ ವಾಟರ್ ಅದು ಸಮಸ್ಯೆ ಆಗಿದೆ. ಆಮೇಲೆ ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಟ್ಟಿದ್ದಾರೆ. ಅದು ಕೂಡ ಕರ್ನಾಟಕದಲ್ಲಿ ನೀರನ್ನು ಈ Bengaluru ಇನ ಮಟ್ಟಿಗೆ, Bengaluru ಲ್ಲಿ ನೀರು ಸರಬರಾಜು ಮಾಡೋಕ್ಕೆ ದೊಡ್ಡ ತೊಂದರೆ ಆಗಿದೆ. ಮಳೆ ಬಿದ್ದರೆ ಕೊಡಗು ಭಾಗದಲ್ಲಿ ಏನಾದರೂ ಕಾವೇರಿ ಹಿನ್ನೀರಿನ ಪ್ರದೇಶದಲ್ಲಿ ಏನಾದ್ರು ಮಳೆ ಆದರೆ, ಸೊ ಈ ವರ್ಷ ಈ ತಿಂಗಳು ಅಥವಾ ಮುಂದಿನ ತಿಂಗಳು ಮಳೆ ಆದರೆ Bengaluru ಇನ ಸಮಸ್ಯೆ ಆದಷ್ಟು ಕಡಿಮೆ ಆಗುತ್ತದೆ. ಸ್ವಲ್ಪ ನಾವು ಕೂಡ ನೀರನ್ನು ಮಿತವಾಗಿ ಬಳಸಬೇಕು. ಅದೇ ರೀತಿಯಾಗಿ ನಾವು ಸ್ವಲ್ಪ ಈ ಆಡಳಿತ ಸರ್ಕಾರಗಳಾಗಲಿ ಕೆರೆಗಳನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಉಳಿಸೋಕೆ ಪ್ರಯತ್ನ ಮಾಡೋಣ. ನಾವು ಹೊಸದಾಗಿ ನಿರ್ಮಾಣ ಮಾಡೋಕ್ಕಂತೂ ಆಗಲ್ಲ ಕೆರೆಗಳನ್ನು, ಸ್ವಲ್ಪ ನಾವು ಕೆರೆಗಳನ್ನು ಉಳಿಸುವಂಥ ಪ್ರಯತ್ನ ಮಾಡಿ ಈ ಒಂದು ಸುಂದರ Bengaluru ಒಂದು ಸುಂದರ ನಗರ, ಇದನ್ನು ಉದ್ಯಾನಗಳ ನಗರಿನ ಅಂತಾರೆ, ಅದನ್ನು ಉಳಿಸ್ಕೊಂಡು ಹೋಗೋಣ. ನೀರಿನ ಸಮಸ್ಯೆ ಆಗದಂತೆ ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು 3 ಇಯರ್ಸ್ ಆಯಿತು ಬ್ಯಾಂಗ್ಳೂರಿಗೆ ಬಂದು. ಬಟ್ ಇಲ್ಲಿ ತನಕ ನನಗೆ ನೀರಿನ ಪ್ರಾಬ್ಲಮ್ ಏನೂ ಬಂದಿಲ್ಲ. Because of ನಾವು ಇರುವಂಥದ್ದು ಅಪಾರ್ಟ್ಮೆಂಟಲ್ಲ, 3 ಫ್ಲೋರ್ ಬಿಲ್ಡಿಂಗಲ್ಲಿ. ಸೊ ಅಲ್ಲಿ ಇರೋರು ಕಮ್ಮಿ ಜನ ಇರುವ ಕಾರಣ, ಒಂದು Bengaluru ಲ್ಲಿ ಬಿಲ್ಡಿಂಗ್ಸಲ್ಲಿ ಇರುವ ಕಾರಣ ಏನು ಹೇಳ್ತಾರೆ, ಒಂದು ಮನೇಲಿ 3 ಮೆಂಬರ್ಸ್, 2 ಮೆಂಬರ್ಸ್, ಅದಕ್ಕಿಂತ ಜಾಸ್ತಿ ಇರಲ್ಲ. ಸೊ ನಮ್ಮ ಇದರಲ್ಲಿ ನೀರಿಗೇನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ನಮ್ಮ ಏರಿಯಾದಲ್ಲೂ ಕೂಡ ನೀರಿಗೆ ಅಷ್ಟೇನು ಪ್ರಾಬ್ಲಮ್ ಇಲ್ಲಿ ತನಕ ಬಂದಿಲ್ಲ. ಏನಂತ ಹೇಳಿದ್ರೆ, ಬೇಸಿಗೆ ಈಗಷ್ಟೇ ಕಾಲಿಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರಿಸ್ಥಿತಿ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಕೆಲವೊಂದು ವಿಡಿಯೋಗಳನ್ನೆಲ್ಲ ನೋಡುವಾಗ ಹೆದರಿಕೆ ಆಗುತ್ತೆ. ನೀರಿನ ಪ್ರಾಬ್ಲಮ್ ಏನಾದರೂ ಬಂದರೆ ಏನು ಮಾಡೋದು ಅನ್ನುವಂತಹ ಪ್ರಶ್ನೆನೂ ಇದೆ.